ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಪ್ರಕರಣ ಆರೋಪಿಗಳನ್ನು ಬಂಧಿಸಿ ಕಠಿಣ ಕ್ರಮಕ್ಕೆ ಡಿಎಸ್ಎಸ್ ಆಗ್ರಹ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಮಾರಸನಹಳ್ಳಿ ಗ್ರಾಮದಲ್ಲಿ ವಿಶ್ವರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅವಮಾನಿಸಿದ ದೇಶದ್ರೋಹಿ ದುಷ್ಕರ್ಮಿಗಳನ್ನು ಕೂಡಲೇ ಬಂಧಿಸಿ ಕಠಿಣ ಕ್ರಮಕ್ಕೆ ಒತ್ತಾಯಿಸಿ ಎಂದು ಡಿಎಸ್ಎಸ್ ಕಾರ್ಯಕರ್ತರು ವಿಜಯಪುರ ನಗರದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಇನ್ನು ಡಿಎಸ್ಎಸ್ ಕಾರ್ಯಕರ್ತರು ಆರೋಪಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು. ಅಲ್ಲದೆ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಜಾತಿವಾದಿ ದೇಶದ್ರೋಹಿಗಳು, ದುಷ್ಕರ್ಮಿಗಳು ಚಪ್ಪಲಿ ಹಾರ ಹಾಕಿ ಅವಮಾನ ಮಾಡಿದ್ದಾರೆ. ದುಷ್ಕರ್ಮಿಗಳು ಅಮಾನವೀಯ ಕೃತ್ಯ ಎಸಗಿದ್ದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಅದಕ್ಕಾಗಿ ಈ ಕೃತ್ಯ ಮಾಡಿರುವ ಆರೋಪಿಗಳನ್ನು ಆದಷ್ಟು ಬೇಗ ಬಂಧಿಸಿ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದರು. ಇನ್ನು ಸಾಹಿತಿ ಕೆಎಸ್ ಭಗವಾನ್ ಅವರಿಗೆ ಮುಖಕ್ಕೆ ಮಸಿ ಬಳಿದವರಿಗೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು, ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. Aziz Pathan, Jk news Kannada, Vijayapura.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏನು ಬಿಜಾಪುರ ಜಿಲ್ಲೆ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ ಮಾರ್ಸನಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಅವಮಾನವನ್ನು ಮಾಡಿದ್ದಾರೆ. ಮತ್ತು ಏನು ಈ ಈ ಈ ನಾಡಿನ ಸಾಹಿತಿಗಳಾದಂಥ ವಿಚಾರವಂತರು ಮತ್ತು ಪ್ರಗತಿಪರ ವಿಚಾರವಂತರಾದಂಥ ಕೆ ಎಸ್ ಭಗವಾನ್ ಅವರಿಗೆ ಮೀರಾ ಕುಮಾರ ಅಂತಕ್ಕಂಥ ಹೆಣ್ಮಗಳು ಕೋರ್ಟಿನ ಆವರಣದಲ್ಲಿ ಮಸಿ ಬಳಿಯುವುದರ ಮುಖಾಂತರ ಇಡೀ ಒಂದು ಏನೋ ಮನುಕುಲಕ್ಕೆ ಅವಮಾನವನ್ನು ಮಾಡಿದ್ದಾರೆ. ಅದನ್ನು ಖಂಡಿಸಿ ಇವತ್ತಿನ ದಿವಸ ಬಿಜಾಪುರದಲ್ಲಿ ಬೃಹತ್ತಾದಂಥ ಪ್ರತಿಭಟನೆಯನ್ನು ಮಾಡ್ಲಕತ್ತಿದ್ದೇವೆ. ಬಹುಶಃ ಏನು ಈ ನಾಡಿನಲ್ಲಿ ಬರ್ತಕ್ಕಂಥ ದಿನಮಾನಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಒಪ್ಪಿಕೊಳ್ಳುವಂಥ ಮನುವಾದಿಗಳು ಇಂಥ ಕೃತ್ಯಗಳನ್ನು ಮಾಡಲಿಕ್ಕೆ ಹತ್ತಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೇನೆ. ಬಹುಶಃ ಸರ್ಕಾರ ಎಚ್ಚೆತ್ತುಕೊಂಡು ಬರ್ತಕ್ಕಂಥ ದಿನಮಾನಗಳಲ್ಲಿ ಮುಂದೆ ಯಾವುದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗಳಿಗಾಗಲಿ ಇಂಥ ಅವಮಾನಗಳನ್ನು ಆಗಲಾರ್ದಂಥ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೇನೆ ಆಯಾ ಜಿಲ್ಲೆಯ ಡಿ ಸಿ ಮತ್ತು ಎಸ್ ಪಿಗಳನ್ನು ಹೊಣೆಗಾರನಾಗಿ ಮಾಡ್ಬೇಕಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಅಶೋಕ್ ಚಲವಾದಿ, ಡಿ ಎಸ್ ಎಸ್ ಜಿಲ್ಲಾ ಆ, ಕಾರ್ಯಕಾರಿ ಸಮಿತಿ ಸಂಚಾಲಕರು.
ಇವತ್ತು ಇಂಡಿ ತಾಲೂಕಿನ ಮಾರ ಮಾರ್ಸನಹಳ್ಳಿ ಘಟಿ ಮಾರ್ಸನಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ಗೆ ಸ್ಟ್ಯಾಚ್ಯೂಕ್ಕೆ ಅವಮಾನ, ಕಿಡಿಗೇಡಿಗಳು ಅವಮಾನ ಮಾಡಿ ಅದರ ಹಿಂದಿನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಈ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬಹಳ ಇವತ್ತು ಇಡೀ ದೇಶಕ್ಕೆ ಸ್ವತಂತ್ರ ಕೊಟ್ಟಂತ ಮತ್ತು ಈ ದೇಶಕ್ಕೆ ಸಂವಿಧಾನ ಪವಿತ್ರವಾದಂಥ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ ಅವರ ಸಂವಿಧಾನದಿಂದಲೇ ಈ ದೇಶದಲ್ಲಿ ಶಾಂತಿ ನೆಲೆಸ್ತದ. ಅಂಥದ್ರನ್ನು ಅವಮಾನ ಮಾಡಿದ್ದನ್ನು ಕರ್ನಾಟಕದಲ್ಲಿ ಸಂಸ್ಥೆ ಒಕ್ಕೂರಿನಿಂದ ನಾವು ಖಂಡಿಸ್ ಖಂಡಿಸ್ತಾ ಇದ್ದೇವೆ. ಒಂದು ವೇಳೆ ಅವ್ರನ್ನ ಗಡಿಪಾರು ಮಾಡಬೇಕು ಅಂತ ಕಿಡಿಗೆ ಇದು ಇದರ ಇಂಥ ಕೈವಾಡ ಆರ್ ಎಸ್ ಎಸ್ ಬಜರಂಗ ದಳವು ವಿಶ್ವ ಹಿಂದೂ ಪರಿಷತ್ ಇವತ್ತು ಕಿಡಿಗೇಡಿಗಳ ಒಂದು ಇದು ಇದೆ ಅನ್ನುವಂಥ ಮಾತನ್ನು ಸಹಿತವಾಗಿ ಇಲ್ಲಿ ಫಸ್ಟ್ ಈ ವರ್ಣನೆ ಕೊಡ್ತಾ ಇದ್ದೇವೆ. ಮೋಹನ ಭಗವಾನ್ ಅನ್ನುವಂಥವ್ರು ದ ಸಾಹಿತ್ಯ ಮನುಸ್ಮೃತಿ ಇದ್ದು ಯಾವತ್ತು ಜೀವನ ಪರ್ಯಂತ ಹೋರಾಟ ಮಾಡಿದಂಥ ಮನು ಭಗವಾನನನ್ನು ನ್ಯಾಯಾಲಯದ ಆವರಣದಲ್ಲಿ ಅವ ಅವಮಾನ ಮಾಡಿದ್ದನ್ನು ನ್ಯಾಯಾಲಯದ ಅವಮಾನ ಮಾಡಿದಂಗ ಅಂಥವ್ರನ್ನು ಸಹಿತವಾಗಿ ಇವತ್ತು ಹಿಡಿದು ತರಬೇಕನ್ನುವಂಥ ದೃಷ್ಟಿಕೋನದಿಂದ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನು ನಾವು ಮಾಡ್ತಾ ಇದ್ದೀವಿ ಬೀದಿಗಿಳಿದು. ಅಂಥವ್ರನ್ನು ಸಹಿತವಾಗಿ ಗಡಿಪಾರು ಮಾಡ್ಬೇಕನ್ನುವಂಥದ್ದನ್ನು ತಮ್ಮಲ್ಲಿ ಆಗ್ರಹಿಸ್ತಾ ಇದ್ದೇನೆ. ಆರ್ ರಮೇಶ್ ಸಾಸಂಗಿ, ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಘಟನಾ ಸಂಚಾಲಕರು.